ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Shamu K P S blog. Friends, ನನಗೆ ಗಿಡ ನೆಡೋದು, ಅದನ್ನು ಕೇರ್ ತಗೊಳ್ಳೋದು ಅದೆಲ್ಲ ನನಗೆ ತುಂಬ ಇಷ್ಟ. ಹಾಗೆ ಇವತ್ತು ನಾನೊಂದು ಪ್ಲಾಂಟ್ಸ್ ನೆಡೋಣ ಅಂತ ನೋಡಿದ್ದೀನಿ. ಇಲ್ಲಿ ಬಂದು ತೋರಿಸ್ತೀನಿ. ಇದು ನೋಡಿ, ತಿಮಾರೆ ಹೇಳ್ತೇವಲ್ಲ, ಇದು ನಾನು ಕಣ್ ಇದು ನಮ್ಮ ಫಾರ್ಮಿಂದ ತಂದಿದ್ದು ತಿಮಾರೆ. ಮತ್ತು ಇದು ಮಾ ಕಶಿ ಮಾವಿನಕಾಯಿ ನೋಡಿ, ಚಿಗುರು ಬಂದಿದೆ. ಮತ್ತು ಬಟಾಣಿ ನೋಡಿ, ರೂಟ್ ಎಲ್ಲ ಬಂದಿದೆ ಚಿಗುರು ಆಗಕ್ಕೆ ನೋಡಿ, ಅದು ಸಹ ಬೇರೆಲ್ಲ ಬಂದಿದ್ದು ನೋಡಿ, ಸಣ್ಣ ಸಣ್ಣ. ಮತ್ತು ಇದು ನಮ್ಮ ಸೀಸನಲ್ ಫ್ರೂಟ್ ಇದ್ದು ಸೀಡ್ ಅಂತ ಹೇಳಿ ಫ್ರೆಂಡ್ಸ್, ಗೊತ್ತಿಲ್ಲವೇ? ಇದು ಎಗ್ ಫ್ರೂಟ್ ಗೊತ್ತುಂಟಾ? ಎಗ್ ಫ್ರೂಟ್ ಅಂತ ಸೀಡ್. ಅದು ನಾನು ಬಿಸಾಕಿದ್ದೆ. ಇವತ್ತು ಬೆಳಿಗ್ಗೆ ನೋಡ್ತೀನಿ, ಇದು ಮತ್ತು ಇದು ಮತ್ತು ಇದು ಇದು ನಾಲ್ಕು ಸಹ ನಾನು ಈಗ ನೋ ಕ ಬೆಳಿಗ್ಗೆ ತಗೊಳ್ಳಿದ್ದು ನೋಡಿ. ಇದು ಬಟರ್ ಫ್ರೂಟ್ ಇದು. ಈಗ ಇದನ್ನೆಲ್ಲ ನಡೋಣ ಬನ್ನಿ ಗೈಸ್. ನಾವು ನಮ್ಮ ಹಿಂದುಗಡೆದು ಹಿಂದೆ ಮನೆದು ಹಿಂದುಗಡೆ ನಡೋಣ ಇದನ್ನು, ಬನ್ನಿ ಗೈಸ್. ಫ್ರೆಂಡ್ಸ್, ಈಗ ಇಲ್ಲಿ ನೋಡಿ, ಇದು ತಿಮರೆ ನೋಡಿ ಫ್ರೆಂಡ್ಸ್, ನೋಡಿ ಇಲ್ಲಿ ನೋಡಿ, ನನ್ನ ಕೈ ಕೈಯಷ್ಟು ಬರಲ್ಲ ನೋಡಿ. ಇದು ಕಾ ಇದೆಂತ, ಇದೊಂದು ಸಹ ತಿಮರೆ. ಇದು ಕಾಟು ಅನಿಸ್ತದೆ, ಕಾಟು ತಿಮರೆ ನೋಡಿ, ಎಷ್ಟು ದೊಡ್ಡ ದೊಡ್ಡದು. ನಾನು ಸಹ ಈಗ ಇದು ಫಾರ್ಮಿಂದ ನೋಡಿ ಎಷ್ಟು ಚಿಗುರು ಚಿಗುರು ಬಂದಿದೆ. ಇದು ನಾನು ಈಗ ಫಾರ್ಮಿಂದ ತಗೊಂಡು ಬಂದಿದ್ದೆಲ್ಲ ಇದು ತಿಮರೆ. ಇದು ಸಿಮ್ ತಿಮರೆ ಸಹ ಇಲ್ಲಿ ನಟ್ರೆ ಅದು ಬೇರೆಲ್ಲ ಹೋಗಿ ಆಗ್ತದೆ. ನಾನು ಸಹ ಕತ್ತಿ ತಂದಿದ್ದೀನಿ ನೋಡಿ. ನಾನು ಇಲ್ಲಿ ಸಹ ಓ ಇದು ಸಹ ಇಲ್ಲೇ ನಡ್ತೀನಿ ನಾನು. ಅದು ಮತ್ತೆ ಆಚೆ ಆಚೆ ಹೋಗ್ತದಲ್ಲ, ಇದು ಅಡ್ಡ ಬರ್ತದೆ ಗೈಸ್. ಫ್ರೆಂಡ್ಸ್, ಇಲ್ಲಿ ಚೂರು ನೀರು ಹಾಕ್ತೀನಿ ನಾನು. ಮತ್ತು ತಿಮರದ್ದು ಚಟ್ನಿ ಮಾಡ್ತಾರೆ. ಕೆಲ ಕೆಲವರಿಗೆ ತಿಮರ ಅಂತ ಏನಂತ ಗೊತ್ತಿರಲ್ಲ, ಇದು ಚಟ್ನಿ ಮಾಡ್ತಾರೆ. ಮತ್ತು ಇದು ಕಾಟು ತಿಮರೆ, ಇದು ಊರಿನ ತಿಮರೆ, ಅಂದರೆ ಫೀಲ್ಡಲ್ಲಿ ಆಗ್ತದೆ. ಮತ್ತು ಇದು ಕಾಟು ಕುಕ್ಕು ನೋಡಿ, ಕಾಟು ಕುಕ್ಕು ಸಣ್ಣ ಸಣ್ಣ. ಇದನ್ನು ಈಗ ಇದನ್ನು ನಡೋಣ. ಚೂರು ನೀರು ಹಾಕ್ತೆ, ಇಲ್ಲಾಂದ್ರೆ ಅದು ಬರಲ್ಲ. ಚೂರು ಸಾಕು ಅದಕ್ಕೆ. ನನಗೆ ಇದು ನಡೋಕ್ಕೆಲ್ಲ ತುಂಬ ಇಷ್ಟ ನೋಡಿ, ಇಷ್ಟು ಸಾಕು. ಓ ಹಾಗೆ ಅದಕ್ಕೆ ಹಾಕಿದೆ. ಇದು ಮಣ್ಣನ್ನು ಹಾಕೋಣ ಈಗ. ಸಾಕು, ಚೂರು ಮೇಲೆ ನೀರು ಹಾಕೋಣ. ಈಗ ನೆಕ್ಸ್ಟ್ ಯಾವುದನ್ನು ಮಾಡೋಣ? ಬಟಾಣಿ ಮಾಡೋಣ ಫ್ರೆಂಡ್ಸ್, ಬಟಾಣಿ ಮಾಡೋಣ ಈಗ. ಈ ಬಟಾಣಿಯಲ್ಲಿ ನೋಡೋದಂತ ಯಾವ ಪ್ಲೇಸ್ ನಡೋದಂತ ನನಗೆ ಗೊತ್ತಾಗಲ್ಲ. ಬಟಾಣಿ ಅಲ್ಲಿ ನೋಡೋಣ ಬಂದು ನೋಡಿ. ಇದೊಂದು ಹೂ ಇದ್ದು, ಇದು ಬದನೆ, ಇದು ನಾನೇ ನಟ್ಟಿದ್ದೆಲ್ಲ ನಡ್ತಿದ್ದು. ಇದು ನೋಡಿ, ಇದು ನನಗೆ ಅನಿಸ್ತದೆ ಕರ್ಕೊಂಡ್ಬಿಡೋದು ಅನಿಸ್ತದೆ, ಇಲ್ಲ ತೌತೆದು ಅನಿಸ್ತದೆ. ನಾನು ಇಲ್ಲೇ ನಡ್ತೀನಿ. ಮತ್ತು ಇಲ್ಲಿ ಬನ್ನಿ ಗೈಸ್, ಇದು ನೋಡಿ, ಎಂತ ಹೇಳ್ತಾರೆ ಅರಶಿನದ್ದು. ಮತ್ತು ಇಲ್ಲಿ ಅಲೋವೆರಾ ಇದೆ ನೋಡಿ, ಇಲ್ಲೊಂದು ಇಲ್ಲೊಂದು ಸಣ್ಣ ಸಣ್ಣ. ಇಲ್ಲಿ ನಾನು ಬಟಾಣಿ ನಡ್ತೀನಿ, ಒಂದೇ ಪ್ಲೇಸಿಗೆ ಹಾಕ್ತೀನಿ, ಅಂದರೆ ಚೂರು ಆಚೆ ಆಚೆ. ಇಲ್ಲಿ ನಾನು ಬೆಳಿಗ್ಗೆ ಗುಂಡಿ ತೋಡಿದ್ದೆ, ಚೂರು ನೀರು ಹಾಕೋಣ, ಪಸೆ ಬರಲಿ ಅದು ಚೂರಾದರೂ. ಈಗ ಚೂರು ಒಂದೊಂದು ಈಗ ಆಗಿ ಸ್ಟ್ರೈಟಾಗಿ ಮಾಡಿದ್ದೀನಿ ನಾನು. ಸ್ಟ್ರೈಟಾಗಿ ಮಾಡಿದ್ರೆ ಇದು ಒಂದೊಂದು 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 ಹಾಕ್ಬೋದಲ್ಲ. ಈಗ ಇಲ್ಲಿ ನೋಡಿ ಫ್ರೆಂಡ್ಸ್ ಹೆಂಗೆ ಹಾಕ್ತೀನಿ ಅಂತ ನಾನು ತೋರಿಸ್ತೀನಿ ನೋಡಿ. ಒಂದು ಇಲ್ಲಿಗೆ, ಒಂದು ಇಲ್ಲಿಗೆ, ಒಂದು ಇಲ್ಲಿಗೆ, ಒಂದು ಇಲ್ಲಿಗೆ. ಕರೆಕ್ಟ್ ಆಯಿತು ಫ್ರೆಂಡ್ಸ್. ಅಯ್ಯೋ, ಇದು ಬೇರೆಲ್ಲ ಬಂದರೆ ಮತ್ತೆ ಅಡ್ಡ ಆಗ್ತದೆ, ಆದರೆ ಸಹ ತೆಗಿಯೋಕ್ಕಾಗಲ್ಲಲ್ಲ. ಯಾ ಇದು ಹಾಕ್ತೇವೆ. ಈಗ ಮಣ್ಣು ಹಾಕೋಣ. ಮಣ್ಣು ಹಾಕಿ ಚೂರು ಇದಕ್ಕೆ ನೀರು ಬೇಕಾಗ್ತದಲ್ಲ, ಈಗ ಚೂರು ನೀರು ಹಾಕೋಣ. ಇದಕ್ಕೆ ತಾಗ್ಬೋದು. ಇದು ಫಸ್ಟ್ ಟೈಮ್ ಆಗಿದ್ದು, ಎರಡು, ಇಲ್ಲೊಂದಾಗಿದೆ ಇಲ್ಲೊಂದಾಗಿದೆ ಅಲೋವೆರಾ. ಈಗ ಇದಕ್ಕೆ ಚೂರು ನೀರು ಹಾಕೊಂಡು ತಂತೀನಿ, ಚೂರು ನೋಡಿ. ನೇಚರ್ ನೋಡಿ ಎಷ್ಟು ಚಂದ. ಬಂದಿ ಗೈಸ್, ಬಂದಿ, ನಾನು ಬಂದಿ ನೋಡಿ. ಚೂರೇ ಇದಕ್ಕೆ ನೀರು ಹಾಕೋಣ. ಅದು ನೀರು ಬೆಳಿಗ್ಗೆ ತೆಗ್ದಿಲ್ಲಲ್ಲ, ಇದಕ್ಕೆ ಸಹ ಅಲೋವೆರಾಗೆ ಸಾಕೋಣ ಚೂರು, ಸಾಕು ನೀರು. ಮತ್ತೆ ಜಾಸ್ತಿ ಸಹ ನೀರು ಹಾಕಬಾರ್ದು, ಅದೆಲ್ಲ ಎಲ್ಲ ನೀರು ಬಂದು ಗಜಿಬಿಜಿ ಆಗ್ತದೆ. ಈಗ ಮಾವಿನಕಾಯಿದೆಲ್ಲ ನೋಡೋದಂತ ಗೊತ್ತಾಗಲ್ಲ, ಹಂಗೆ ಇನ್ನೂ ಆಚೆ ನಡೋಣ ಬನ್ನಿ, ಆಚೆ ಹೋಗೋಣ ಬನ್ನಿ ಬನ್ನಿ ಫ್ರೆಂಡ್ಸ್. ಈಗ ನಾನು ಇದು ಜಾಗನ ನೋಡಿದ್ದೀನಿ. ಇಲ್ಲಿ ನಾನು ಮಾವಿನ ಮಾವಿನಕಾಯಿ ಬೇಡ, ಬಟರ್ ಫ್ರೂ ಎಗ್ ಫ್ರೂಟ್ ನಡ್ತೀನಿ. ಚೂರು ನೀರು ಹಾಕೋಣ, ಚೂರು ನೀರು. ಮತ್ತು ಮಾವಿನಕಾಯಿ ಅದು ದೊಡ್ಡ ಆಗ್ತದಲ್ಲ ಮರ. ಇಲ್ಲಿ ನೋಡಿ ನಮ್ಮ ಮೇಲೆ ದೊಡ್ಡ ಮಾವಿನಕಾಯಿ ಮರ. ಇದು ಒಂಥರ ಕೆಂಪುದು ಅನಿಸ್ತದೆ, ಅದಕ್ಕೆ ಹೆಸರೆಂತ ಗೊತ್ತಿಲ್ಲ ನಮಗೆ, ಅದು ಕೆಂಪು ಅಂತ ಹೇಳ್ತಾರೆ. ಈಗ ಇಲ್ಲಿ ದೊಡ್ಡ ಗುಂಡಿ ಆಗ್ತದೆ, ಇದಕ್ಕೆ ದೊಡ್ಡ ಗುಂಡಿ ಬೇಕಲ್ಲ. ಇದು ಕಲ್ಲಿದೆ ಅನಿಸ್ತದೆ, ಏನೋ ದೊಡ್ಡದು, ಆಗ್ತಿಲ್ಲ. ಯಾರೋ ಬಂದಿದ್ದಾರೆ, ಆ ದನಕ್ಕೆ ಹುಲ್ಲು ಕೊಯ್ಯಕ್ಕೆ ಬಂದಿದ್ದವರು. ಇಲ್ಲಿ ಕಲ್ಲಿದೆ ನೋಡಿ ಫ್ರೆಂಡ್ಸ್. ಇಷ್ಟು ಜಾಗ ಸಾಕು, ಮಣ್ಣು ತೆಗಿಯೋಣ, ಇಷ್ಟು ಸಾಕು. ಮತ್ತು ಅದು ರೂಟ್ ಬಂದೆಲ್ಲ ಆಗ್ತದೆ, ಅದೇ ಅದಕ್ಕೆ ಅಷ್ಟ ಆಗ್ತದೆ ಅದಕ್ಕೆ ಹತ್ರ. ಈಗ ಇದನ್ನು butter fruit, egg fruit sorry, ಇಲ್ಲಿ ಬಟರ್ ಫ್ರೂಟ್ ಸಹ ಹೇಳ್ತಾರೆ. ಇದು ಇಲ್ಲಿ ಹಾಕೋಣ.
ಈಗ ಮಣ್ಣು ಬೇಕಲ್ಲ ಫ್ರೆಂಡ್ಸ್ ಇದಕ್ಕೆ. ಈಗ ಹಾಕಿದ್ವಿ. ಈಗ ಮಾವಿನಕಾಯಿಯಲ್ಲಿ ನಾಡೋದು. ಅಯ್ಯೋ, ಈಗ ಮತ್ತೊಂದು ಸರ್ತಿ ನೀರು ಬೇಕನ್ಸ್ತದೆ ನನಗೆ. ಚೂರು ಬಂದೆ ಗಾಯ್ಸ್, ಪಟ್ಟ ಹೋಗಿ ಬರ್ತೀನಿ. Two minutes. ಓಲ್ ಮಾಡೋದು ಫ್ರೆಂಡ್ಸ್. ಈಗ ಇದ್ರ ಸೈಡ್ ಚೂರು ನಡ್ತೀವಿ ನಾವು, ಇಲ್ಲಿ ಇಲ್ಲಿ ನಡ್ತೀವಿ. ಅಲ್ಲಿ ಇದಿದೆ, ಕತ್ತಿಯಲ್ಲಿದೆ ಫ್ರೆಂಡ್ಸ್. ಕತ್ತಿಯನ್ನು ನಾನು ಎಲ್ಲಿಟ್ಟೆ? ಹೋ, ಅಲ್ಲಿದೆ ಕತ್ತಿ. ಕತ್ತಿ ಯಾವಾಗ ಸಹ ಕೈ ಕತ್ತಿಯನ್ನು ಕೈಯಲ್ಲಿ ಕೊಡಬಾರ್ದಂತೆ, ಜಗಳ ಆಗ್ತದಂತೆ. ಅದಕ್ಕೆ ನಾನು ನನ್ನ ಕೆಳಗಿಟ್ಟಿದ್ದ. ಇದಕ್ಕೆ ಸಹ ಸಣ್ಣ ಇದಲ್ಲ, ಬಿತ್ತಲ್ಲ, ಚೂರು ಜಾಗ ಸಾಕು ನೋಡಿ. ಹಿಂಗೆ ನಡ್ತೀನಿ. ಅದಿದು ಅದು ಚೂರಾದರೂ ತೋರಿಸ್ಬೇಕಲ್ಲ, ಇದು ಅದು ಮೇಲೆ ಇರಬೇಕು, ಆದರೆ ಗಿಡ ಅಲ್ಲ ಅದು. ಬೋಲು ಸಾಕು ಇಷ್ಟು. ಇದು ಕಾಣಿಸ್ಬೇಕು ಇಲ್ಲಿ, ಇಷ್ಟು ಸಾಕು ಫ್ರೆಂಡ್ಸ್. ಮತ್ತು ಇದು ದೊಡ್ಡಾದ್ಮೇಲೆ ನಿಮಗೆ ನಾನೆಲ್ಲ ತೋರಿಸ್ತೀನಿ ಆಯಿತಾ ಫ್ರೆಂಡ್ಸ್, ದೊಡ್ಡಾದ್ಮೇಲೆ ಹೆಂಗೆ ಆಗ್ತದಂತ. ಚೂರು ಹಾಕೋಣ, ಸಾಕು. ಹಾಗೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ನಾವು ಎಂಡ್ ಮಾಡ್ತಿದ್ದೀವಿ. ನಾಲ್ಕು ಸಹ ಪ್ಲ್ಯಾಂಟ್ ಹಾಕಿದ್ವಿ. ಹಾಗೆ ನನ್ನ ನನ್ನ ವೀಡಿಯೋನ ಯಾರೆಲ್ಲ ನೋಡಿಲ್ಲ ಎಲ್ಲರೂ ನೋಡಿ, ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬನ್ನು ಮಾಡಿ. ಇದು ದೊಡ್ಡಾದ್ಮೇಲೆ ಹೆಂಗೆ ಆಗ್ತದಲ್ಲ ಎಲ್ಲ ತೋರಿಸ್ತೀನಿ. ಹಾಗಾದರೆ ನಾವು ಸಿಗ್ತೀವಿ ನೆಕ್ಸ್ಟ್ ಬ್ಲಾಗಿಂದ. ಬಾಯ್ ಬಾಯ್.